ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಮೊನ್ನೆ ಒಂದು ಶಿರ್ಡಿಗೆ ಹೋಗಿದ್ದಂಥ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಹೋಗಿ ನೋಡಿಲ್ಲ ಅಂತಂದರೆ ಖಂಡಿತ ಮಿಸ್ ಮಾಡದೆ ಹೋಗಿ ನೋಡಿ. ಯಾಕೆ ಅಂತಂದರೆ ನಾನು ಒಂದು ಬೇಡಿಕೆನ ಕೋರ್ಕೊಂಡು ಸಾಯಿಬಾಬನ ಹತ್ರ ಒಂದು ಇದು ಸಿಂಪಲ್ ಆಗಿರುವಂಥ ಪೂಜೆ ಮಾಡಿದ್ದೆ. ಒಂಬತ್ತು ನಾಣ್ಯ ಇಟ್ಟು ಒಂಬತ್ತು ಗುರುವಾರ ಮಾಡಿದಂಥ ಪೂಜೆ. ಆ ಪೂಜೆಗೆ ಪ್ರತಿಫಲ ಸಿಕ್ತು ಅಂತ ಅಂದ್ಬಿಟ್ಟು ನಾನು ಶಿರ್ಡಿಗೆ ಹರ್ಸ್ಕೊಂಡಿದ್ದೆ. ಅಂದರೆ ಅದಕ್ಕೆ ಮುಂಚೆಯಿಂದನೂ ಶಿರ್ಡಿಗೆ ಹೋಗಬೇಕು ಅನ್ನೋದಿತ್ತು. ಆದರೆ ನನಗೆ ಅದು ಪೂಜೆ ಮಾಡಿ ಅದಕ್ಕೆ ಉತ್ತರ ಸಿಕ್ಕಿದ ತಕ್ಷಣ ನನಗೆ ಹೋಗಲೇಬೇಕು ಅಂದರೆ ನಾವು ಏನೇ ಪ್ರಯತ್ನ ಪಟ್ಟರೂ ಬಾಬಾ ಮನಸ್ಸು ಮಾಡಬೇಕು ನಮ್ಮನ್ನು ಕರೆಸ್ಕೊಳ್ಳೋಕ್ಕೆ ಅಲ್ವಾ. ಹಂಗೆ ನೋಡಿ, ಇದು bombay ಏರ್ಪೋರ್ಟು. ನಾನು ನಿನ್ನೆ ಹಾಕಿದ್ದಂಥದ್ದು ನಾವು ಎರಡನೇ ದಿವಸ ಮಾಡಿದ್ದಂಥ ಪ್ರವಾಸದ ವಿಡಿಯೋ, ಶಿರ್ಡಿಗೆ ಹೋಗಿದ್ದಂಥದ್ದು. ಅಂದರೆ ನನಗೆ ಫಸ್ಟೇ ಶಿರ್ಡಿದು ಹಾಕಬೇಕು ಅನ್ನೋ ಒಂದು ಮನಸ್ಥಿತಿ ಇದ್ದಿದ್ದರಿಂದ ನಾನು ಫಸ್ಟ್ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇದು ಫಸ್ಟ್ ಡೇ, ನಾವು ಇಪ್ಪತ್ತಾರನೇ ತಾರೀಕು ಇಲ್ಲಿಂದ ಹೊರಟಿದ್ದಂಥದ್ದು. ಎಲ್ಲಿಂದ? ಬೆಂಗಳೂರಿಂದ. ಬೆಂಗಳೂರಿಂದ ಏರ್ ಇದು ಬಾಂಬೆಗೆ ಇದಿತ್ತು, ಫ್ಲೈಟ್ ಇತ್ತು. ನಾವು ಹೋಗಿದ್ದಂಥದ್ದು ಒಂದು ಇದರಿಂದ ಏಜೆನ್ಸಿ ಮುಖಾಂತರ. ಅಲ್ಲಿ ಬಾಂಬೆಗೆ ಹೋಗಿ ಇಳಿದಾಗ ನಮಗೆ ಫ್ಲೈಟ್ ಇದ್ದಿದ್ದು ರಾತ್ರಿ ಹತ್ತು ಗಂಟೆಗೆ. ಅಲ್ಲೋಗಿ ನಾವು ತಲುಪಿದಾಗ ಒಂದು ಎರಡು ಮೂರು ಗಂಟೆ ಆಗಿತ್ತು. ಅಲ್ಲೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ನಮಗೊಂದು ಬಸ್ ರೆಡಿಯಾಗಿ ನಿಂತಿತ್ತು. ತುಂಬ ಒಳ್ಳೆ ವ್ಯವಸ್ಥೆ ಮಾಡಿದರು. ಆ ಬಸ್ಸಲ್ಲಿ ನಮ್ಮನ್ನೆಲ್ಲ ಸುಮಾರು ನೋಡಿ ಬೆಳಗಿನ ಜಾವ ಆರು ಗಂಟೆಗೆ ನಾವು ಬಿಟ್ವಿ ಬಾಂಬೆನ. ಬಿಟ್ಟರೆ ಅದು ಸೀದಾ ನಮ್ಮನ್ನು ಕರ್ಕೊಂಡೋಗಿದ್ದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ಅದ್ರ ಸುತ್ತಮುತ್ತ ಬಾಂಬೆಲಿ ಪ್ರಸಿದ್ಧವಾಗಿರುವಂಥ sidhivinayak, ಮಹಾಲಕ್ಷ್ಮಿ ದೇವಸ್ಥಾನ ಇದೆಲ್ಲ ತೋರಿಸಿದ್ರು. ಹಂಗಂಗೆ ಅಲ್ಲಲ್ಲಿ ಬಸ್ಸಿಂದನೇ ಒಂದಷ್ಟು ವ್ಯೂಸು ಅಂತಂದರೆ bombay ಅಂತಂದರೆ ಆ ಅಪಾರ್ಟ್ಮೆಂಟ್ಗಳ ನಗರಿ ಅಂತಲೇ ಹೇಳ್ಬೋದು. ಈಗೀಗ ಬೆಂಗಳೂರು ಹಂಗೆ ಆಗ್ತಾಯಿದೆ, ಆದರೆ ಕಂಪೇರ್ ಟು bombay ಬಾಂಬೆನೇ ಜಾಸ್ತಿ. ನೋಡಿ, ಇವರೇ ಗೈಡು, ತುಂಬ ಚೆನ್ನಾಗಿ ಪಾಪ ವಯಸ್ಸಾಗಿದೆ ಆದರೂ ಕೂಡ ತುಂಬ ಎನರ್ಜಿಯಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಈ ಇದು ದ್ವೀಪ ಇದ್ದಂಗೆ bombay, ಸುತ್ತ ಸಮುದ್ರ, ಮಧ್ಯ ಇದು ಸಿಟಿ ಅನ್ನೋ ಥರ ಇದೆ. ಆ ಕಡೆ ಈ ಕಡೆ ಎಲ್ಲಿ ನೋಡಿದ್ರೂ ಸಮುದ್ರ ಸಮುದ್ರ ಸಮುದ್ರ. ಅಂದರೆ ಕಾಮಾಗಿತ್ತು ಸಮುದ್ರ. ಅಂದರೆ ನಾವು ಬೆಳಗಿನ ಜಾವ ಆರು ಗಂಟೆಗೆ ಹೋಗಿದ್ದಲ್ವ, ಒಂಥರ ಪ್ರಶಾಂತವಾದ ವಾತಾವರಣ. ಆದರೆ ಮಧ್ಯಾಹ್ನ ಆಗ್ತಾ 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 ತುಂಬ ಬಿಸಿಲು. ಯಾಕೆ ಅಂತಂದರೆ ಬೀಚಿರೋ ಕಡೆ ಎಲ್ಲ ಹಂಗೆ ಅಲ್ವಾ. ಇವಾಗ ಚೆನ್ನೈಯಲ್ಲಿ ಅಲ್ಲೆಲ್ಲ ನಾವು ಅಬ್ಸರ್ವ್ ಮಾಡಿದ್ರೆ ತುಂಬ ಬಿಸಿಲು. ಇವಾಗ ಬೆಂಗಳೂರು ಹಂಗೆ ಆಗ್ತಾಯಿದೆ ಬಿಡಿ, ಜಾಸ್ತಿ ಎಲ್ಲ ಮರಗಳನ್ನೆಲ್ಲ ಕಡಿದು ಈ ಥರ ಅಪಾರ್ಟ್ಮೆಂಟ್ಗಳು ತಲೆ ಎತ್ತುತ್ತಿರೋದ್ರಿಂದ ಬೆಂಗಳೂರಲ್ಲೂ ಜಾಸ್ತಿನೇ ಬೇಸಿಗೆಯಲ್ಲಿ ಸೆಕೆ ಜಾಸ್ತಿ ಆಗ್ತಾಯಿದೆ. ಹಂಗೆ ಇಲ್ಲಿ ನೋಡಿ ಸಮುದ್ರ ಏನು ಅಂತಂದರೆ ಹೋಗ್ತಾ ಹೋಗ್ತಾನೆ ಅವ್ರು ತೋರಿಸ್ತಾಯಿದ್ರು. ಅಂಬಾನಿ ಮನೆ, ಅಂಬಾನಿ ಮಗಳ ಮನೆ, ಮತ್ತು ಒಂದಷ್ಟು historical ಪ್ಲೇಸಸ್ಸು ನಾವು ಹೋಗೋ ರೋಡಲ್ಲಿ ಸಿಕ್ಕುವಂಥ ಒಂದಷ್ಟು ಒಳ್ಳೊಳ್ಳೆ ಪ್ಲೇಸಸ್ನ ತೋರಿಸ್ತಾಯಿದ್ರು. ಅಲ್ಲಿಂದನೇ ನಾನು ಝೂಮ್ ಹಾಕಿ ಒಂದಷ್ಟು ವೀಡಿಯೋ ಅದು ಪಿ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನೋಡಿ, ಇಲ್ಲಿ ಧಾರಾವಿ ಅಂತಂದ್ಬಿಟ್ಟು ಮುಂಬೈಯಲ್ಲಿ ದೊಡ್ಡ ಸ್ಲಮ್ ಏರಿಯಾ, ಅದನ್ನು ತೋರಿಸಿದ್ರು. ತುಂಬ ದೊಡ್ಡ ಸ್ಲಮ್ ಏರಿಯಾ ಅಂತೆ ಅದು ಧಾರಾವಿ. ಅಲ್ಲಿ ಒಂದು ಚಿಕ್ಕ ಜಾಗಕ್ಕೆ ಒಂದು ಅಂಗೈಲ ಅಗಳ ಜಾಗಕ್ಕೆ ಐವತ್ತು ಲಕ್ಷ ರೂಪಾಯಿ ಅಂತೆ. ಆದರೆ ವಲಸಿಗರು ಬೇರೆ ಬೇರೆ ಸ್ಟೇಟಿಂದ ಹೋಗಿ ಅಲ್ಲಿ ಕೆಲಸ ಅರಸ್ಕೊಂಡು ಹೋಗಿ ಇರ್ತಾರಲ್ವ, ಅವರೆಲ್ಲ ಅಂಥ ಕಡೆನೇ ಸುಮಾರು ಜನ ಸುಮಾರು ವರ್ಷದಿಂದ ಹೋಗಿರೋರೆಲ್ಲ ಅಲ್ಲೇ ನೆಲೆಸಿರೋದಂತೆ. ಈಗ ನಮಗೆ ಗೈಡ್ ಮಾಡ್ತಿದ್ರಲ್ಲ ಅವರು ಕೂಡ ಅದೇ ಧಾರಾವಿಲೇ ಇರೋವಂಥದ್ದಂತೆ. ಅಲ್ಲಿ ಸ್ವಲ್ಪ ಅಲ್ಲಿ ಅದು ಕೂಡ ಸಮುದ್ರ, ಸಮುದ್ರದ ಪಕ್ಕನೇ ಇದೆ ನೋಡಿ ಅದು, ಇದು ಧಾರಾವಿ ಅನ್ನೋ ಒಂದು ಏರಿಯಾ. ಹಾಗೆಯೇ ಈ ಕಡೆ ಸೈಡ್ ನೋಡಿದ್ರೆ ಇದು ಬ್ರಿಡ್ಜು ನೋಡಿ ಹೆಂಗಿದೆ ಅಪಾರ್ಟ್ಮೆಂಟು ಅಂತ ನೀವೇ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಅಲ್ವಾ. ಹಾಗೇನೆ ನೀವೆಲ್ಲ ಒಂದ್ಸರಿ ಹೋಗ್ಬೇಕು ರೀ, ಇವೆಲ್ಲ ನಮ್ಮ ಅಕ್ಕಪಕ್ಕದ ರಾಜ್ಯಗಳಲ್ವಾ, ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ಅಲ್ಲಿ ಕಲ್ಚರ್ನೆಲ್ಲ ನಾವು ತಿಳ್ಕೊಂಡಂಗಾಗುತ್ತೆ. ನೋಡಿ ತುಂಬ ಪ್ರಶಾಂತವಾದಂಥ ದೇವಸ್ಥಾನಗಳಿದೆ. ಅಂದರೆ ನಮಗೆ ಏನು ಇಲ್ಲಿ ತುಂಬ ಫೇಮಸ್ ಆದಂಥ ಮಹಾಲಕ್ಷ್ಮಿ ದೇವಸ್ಥಾನ ಇದು. ನಮ್ಮ ಅವ್ರಿಗೆ ಸಮುದ್ರದಲ್ಲಿ ಸಿಕ್ಕಿದ್ದಂಥ ಇದು ಐಡಲ್ಸ್ ಅಂತೆ. ಅದಕ್ಕೆ ಈ ಥರ ಎಲ್ಲ ಮುಖವಾಡ ಎಲ್ಲ ಹಾಕಿ ಪೂಜೆ ಮಾಡುವಂಥದ್ದಂತೆ. ಸಮುದ್ರದಲ್ಲಿ ಸು ಸಮುದ್ರದಲ್ಲಿ ಸುಮಾರು ವರ್ಷಗಳಿಂದ ಸಿಕ್ಕಿದ್ದಂತೆ. ಬೆಕ್ಕುಗಳ ಸಂಖ್ಯೆ ಅಂತೂ ಇಲ್ಲಿ ತುಂಬ ಜಾಸ್ತಿ ಇದೆ ರೀ. ಇಲ್ಲಿ sidhivinayak ಟೆಂಪಲ್ ಹತ್ರ ಎಲ್ಲ ಎಲ್ಲಿ ನೋಡಿದ್ರು ಬೆಕ್ಕು, ಎಲ್ಲಿ ನೋಡಿದ್ರು ಬೆಕ್ಕು. ಅದಕ್ಕೆಲ್ಲ ಊಟ ಹಾಕ್ತಾ ಇರ್ತಾರೆ ಅಂಗಡಿಯವರು. ತುಂಬ ಚೆನ್ನಾಗಿ ಯಾವುದೇ ಭಯ ಇಲ್ಲದೆ ಇದ್ವು. ಅಲ್ಲಲ್ಲೇ ಬೆಕ್ಕಳಂತೂ ಸಿಕ್ಕಾಬಟ್ಟೆ ಇವೆ ಬೆಕ್ಕಳು. ಇದೇ ನೋಡಿ ಮಹಾಲಕ್ಷ್ಮಿ ದೇವಸ್ಥಾನ, ತುಂಬ ಫೇಮಸ್ ಅಲ್ವಾ bombay ಮಹಾಲಕ್ಷ್ಮಿ ದೇವಸ್ಥಾನ ಅಂತಂದರೆ. ಅಂದರೆ ನಾವು ಹೋಗಿದ್ದಂಥದ್ದು ಬೆಳ ಬೆಳಗ್ಗೆನೇ ಆಗಿದ್ದರಿಂದ ಆರು ಗಂಟೆ ರಶ್ ಆಗಿರಲಿಲ್ಲ, ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ ನೋಡಿ. ತುಂಬ ಚ ಅಂದರೆ ನಮಗೆ ಕಮ್ ನಮ್ಮ ಸೌತ್ ಇಂಡಿಯನ್ ಕಲ್ಚರಲ್ಲೇ ಬೇರೆ ಥರ ನಮ್ಮದು ವಿಗ್ರಹಗಳು ನಾವು ಪೂಜಿಸೋ ರೀತಿ, ನಾರ್ತ್ ಇಂಡಿಯಾದಲ್ಲೇ ಬೇರೆ ಥರ. ಅವರವರ ಒಂದೊಂದು ಕಲ್ಚರ್ಗೆ ತಕ್ಕಂಗೆ ಅವರವರು ಭಗವಂತನ ಕಾಣೋಕ್ಕೆ ಇಷ್ಟಪಡ್ತಾರೆ ಅಲ್ವಾ. ಹಂಗೇನೆ ಅವ್ರದ್ದೆಲ್ಲ ಜಾಸ್ತಿ ಬಿ ಬಿಳಿ ಅಮೃತಶಿಲೆ ಆ ಥರದ್ದಲ್ಲಿ ಮಾಡ್ತಾರೆ ವಿಗ್ರಹಗಳನ್ನ. ಸ್ಟಾ ಬಾಂಬೆಯಿಂದನೇ ಸ್ಟಾರ್ಟ್ ಆಗುತ್ತೆ ಶಿರ್ಡಿ ಸಾಯಿಬಾಬಂದು ಫೋಟೋಗಳೆಲ್ಲ ಕಡೆಯೂ ಸಾಯಿಬಾಬಾ ಅವ್ರದ್ದು ದೊಡ್ಡ ದೊಡ್ಡ ಫೋಟೋಗಳು ಹಾಕಿರ್ತಾರೆ. ನೀವು ಯಾವುದೇ ರೆಸ್ಟೋರೆಂಟ್ಗೆ ಹೋಗಿ, ಯಾವುದೇ ದೇವಸ್ಥಾನಗಳಿಗೆ ಹೋಗಿ, ಅಲ್ಲಿ ಮೇಯ್ನಾಗಿ ಸಾಯಿಬಾಬಂದು ಕೂಡ ಒಂದು ಫೋಟೋ ಇಟ್ಟೇ ಇಟ್ಟಿರ್ತಾರೆ ದೊಡ್ಡದಾಗಿ. ಹಾಗೆ ನಾನು ಹೋದ ಕಡೆ ಎಲ್ಲ ಈ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು. ಅಂದರೆ ನಾನು ಶಿರ್ಡಿ ಶಿರ್ಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿರೋ ಮುಂಚೆ ಇದು ಹೋಗಿದ್ದಂಥದ್ದು. ಆದರೆ ನಾನು ಫಸ್ಟು ಸಾಯಿಬಾಬಾ ಅವ್ರ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ ಬೆಳ ಬೆಳಗ್ಗೆನೆ bombay ಎಷ್ಟು ಪ್ರಶಾಂತವಾಗಿ ಎಷ್ಟು ನಿರ್ಲಿಪ್ತವಾಗಿ ಕಾಣಿಸ್ತಿತ್ತು ಅಂತಂದರೆ, ಹೌದಾ ಏನು ಜ ಜನಜಂಗುಳಿ ಇಲ್ವಲ್ಲ, ಇಷ್ಟು ಪ್ರಶಾಂತವಾಗಿದ್ದೀಯಲ್ಲ ಅಂತ ನಾನು ಅಂದ್ಕೊಂಡಿದ್ದು. ಆಮೇಲೆ ಹೇಳು ಮಧ್ಯಾಹ್ನ ಆಗ್ತಾ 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 ಗೊತ್ತಾಯಿತು ಅಲ್ಲಿದು ಇದು ಬಿಸಿಲಾಗಿರ್ಬೋದು ಅಥವಾ ಜನಜಂಗುಳಿ ಆಗಿರ್ಬೋದು, ಟ್ರಾಫಿಕ್ ಆಗಿರ್ಬೋದು, ಎಲ್ಲ ಅಷ್ಟೇ ಅಲ್ವಾ. ಹಾಗೆ ನೋಡಿ ತುಂಬ ಚೆನ್ನಾಗಿತ್ತು ಎಕ್ಸ್ ಒಂಥರ ಎಕ್ಸ್ಪೀರಿಯೆನ್ಸು. ನಾವೊಂದು ಮೂವತ್ತೆಂಟರಿಂದ ನಲ್ವತ್ತು ಜನ ಹೋಗಿದ್ದಂಥದ್ದು. ನೋಡಿ ಇದು sidhivinayak ಅಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಟೆಂಪಲ್ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು, ಇಲ್ಲ ಮಹಾಲಕ್ಷ್ಮಿ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿ sidhivinayak ಟೆಂಪಲ್ಗೆ ಬಂದಿದ್ದು. ನೋಡಿ ಟೆಂಪಲ್ಲು ಟೆಂಪಲ್ ಪಕ್ಕನೇ ಅಪಾರ್ಟ್ಮೆಂಟ್ಗಳು, ದೊಡ್ಡ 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 ಅಪಾರ್ಟ್ಮೆಂಟ್ಗಳಿವೆ. ಇಷ್ಟಗಳ ಜಾಗನೂ ಬಿಟ್ಟಿಲ್ಲ, ಎಲ್ಲ ಕಡೆ ಅಪಾರ್ಟ್ಮೆಂಟ್ಗಳು. ಹಂಗೇನೆ ನಾನು ಹೇಳ್ದ್ನಲ್ಲ, ಅವರು ಪ್ರತಿಯೊಂದು ರಾಜ್ಯಕ್ಕೂ ನಮ್ಮ ಸೌತ್ ಕಡೆ ಒಂದೇ ಥರ ಇರುತ್ತೆ ಅನ್ಕೋತೀನಿ ದೇವ್ರ ವಿಗ್ರಹಗಳು. ಆದರೆ ನಾರ್ತ್ ಕಡೆ ಹೋದರೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅವ್ರದ್ದು ಎಲ್ಲ. ಈ ಥರ ಒಂಥರ ಪಿಂಕ್ ಇಶ್ಯೂ ಅಥವಾ ಈ ಥರ ವೈಟ್ ಮಾರ್ಬಲ್ಲು ಆ ಥರದಲ್ಲಿ ಮಾಡಿರ್ತಾರೆ ನೋಡಿ. sidhivinayak ಟೆಂಪಲ್ಲು ಹತ್ರದಿಂದ ವಿಡಿಯೋ ತೊಗೊಳಕ್ಕೆ ಅಲೋ ಇರಲಿಲ್ಲ. ಇದೇ ಥರ ಇರುವಂಥದ್ದು. ಬಲಗಡೆಗೆ ಸೊಂಡ್ಲಿದೆ sidhivinayak ಟೆಂಪಲಲ್ಲಿ. ಇದು ತುಂಬ ಎಲ್ಲ ಗೊತ್ತು ಎಷ್ಟು ಫೇಮಸ್ಸು ಅಂತ ಎಲ್ಲ ಕ್ರಿಕೆಟಿಗರು ಮತ್ತು ಫಿಲಮ್ ಆ್ಯಕ್ಟರ್ಸು ಎಲ್ಲ ಹೋಗ್ತಿರ್ತಾರೆ. ಇಲ್ಲಿ ನಾವೇನೇ ಬೇಡ್ಕೊಂಡ್ರು ಕೂಡ ನೆರವೇರುತ್ತೆ ಅನ್ನೋದೊಂದು ಇತಿಹಾಸ, ನಂಬಿಕೆ. ಹಂಗೇನೆ ಅಲ್ಲಲ್ಲಲ್ಲೇ ನಾವು ಸಂಕಷ್ಟಹರ ಗಣಪತಿ ಏನಕ್ಕೆ ಮಾಡ್ತೀವಿ, ಆ ಥರ ಗಣಪತಿದೊಂದಷ್ಟು ಕತೆಗಳನ್ನ ಅಲ್ಲಲ್ಲೇ ಬೋರ್ಡಲ್ಲಿ ಹಾಕಿದ್ದಾರೆ. ಆದರೆ ಓದೋಷ್ಟು ಟೈಮ್ ಇರೋದಿಲ್ಲ, ಅಂದರೆ ತುಂಬ ಕ್ಯೂ ಇರುತ್ತೆ ಅಲ್ವಾ, ಮುಂದೆ ಮುಂದಕ್ಕೆ ಹೋಗ್ತಾ ಇರಬೇಕಾಗುತ್ತೆ. ಬುಕ್ ತೊಗೊಂಡ್ರೆ ನಮಗೆಲ್ಲ ಡೀಟೈಲಾಗಿ ಓದೋಕ್ಕೆ ಸಿಕ್ಕತ್ತೆ, ಎಲ್ಲ ತಿಳ್ಕೊಬೇಕು ಅಂತ ಅನ್ನಿಸ್ತಿದೆ. ಇನ್ನು ಮುಂದಕ್ಕೆ ನಾನು ಅಲ್ಲೇ ಹೋದಾಗ ಬುಕ್ ತೊಗೊಳಕ್ಕೆ ನಂಗೆ ಟೈಮ್ ಆಗಲಿಲ್ಲ. ಗೂಗಲಲ್ಲೇ ಸರ್ಚ್ ಮಾಡಿ ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂತ ಆಸಕ್ತಿ ಇದೆ ನೋಡಿ. ಮೂಲ ವಿಗ್ರಹ ಇದೇನೆ, sidhivinayak ಟೆಂಪಲ್ ಅಂತಾರಲ್ಲ ಅದು ಮೂಲ ವಿಗ್ರಹ ಇದೇನೆ. ಇದು ಅಷ್ಟೇ ತುಂಬ ನಾವು ಹೋಗಿದ್ದಂಥದ್ದು ಏಳು ಏಳುವರೆ ಆಗಿತ್ತು ಅಂದ್ಕೊಳ್ಳಿ. ತುಂಬಾ ರಶ್ ಇತ್ತು, ಕ್ಯೂ ಇತ್ತು. ಅಂದರೆ ಬೇಗ ಬೇಗ ಮೂವ್ ಆಗ್ತಾ ಇತ್ತು, ತುಂಬ ಹೊತ್ತೇನು ತಗೋತಾ ಇರಲಿಲ್ಲ ಮೂವ್ ಆಗೋಕ್ಕೆ, ಬೇಗ ಬೇಗ ಮೂವ್ ಆಗ್ತಿತ್ತು. ಅಂದರೆ ಜಾಸ್ತಿ ನೂಕೋದು ತಳ್ಳೋದು ಸ್ವಲ್ಪ ಮಟ್ಟಿಗಿತ್ತು. ಆದರೆ ಶಿರಡಿಲಿ ಅದು ಯಾವುದೂ ಇಲ್ಲ, ಆರಾಮಾಗಿ ದೇವ್ರ ದರ್ಶನ ಮಾಡ್ಬೋದು. ಇಲ್ಲಿ ಕಂಪೇರಿಟಿವ್ಲಿ ಸ್ವಲ್ಪ ಮಟ್ಟಿಗೆ ಬೇಗ ಹೋಗಿ ಹೋಗಿ ಅಂತ ಇದ್ರು. ಯಾಕೆ ಅಂತಂದರೆ ಎಲ್ಲರಿಗೂ ದರ್ಶನ ಆಗಬೇಕಲ್ವಾ ಅನ್ನೋ ಒಂದು ಮನಸ್ಥಿತಿಲಿ. ಹಂಗೇನೆ ಶಿರಡಿ ಸಿದ್ಧಿವಿನಾ ಸಾರಿ ಇದು sidhivinayak ಟೆಂಪಲ್ bombay. ಇದಾದಮೇಲೆ ನಾವು ಬಂದಂಥದ್ದು ಇದು taj ಹೋಟೆಲ್ಲು. ಅದೇ ಇವಾಗ bombay ಬಾಂಬೆಲ್ಲ ಬ್ಲಾಸ್ಟ್ ಮಾಡಿದರು ನೋಡಿ ಈಗ ಸ್ವಲ್ಪ ದಿವಸದ ಹಿಂದೆ, ಸ್ವಲ್ಪ ವರ್ಷಗಳ ಹಿಂದೆ. ಅದು ಇದು ನೋಡ್ತಾ ಇರೋ sidhivinayak ಟೆಂಪಲ್ಲು ಇನ್ನು ನಾನು ತೋರಿಸ್ತಾ ಇರೋವಂಥದ್ದು ನೋಡಿ. ಅಲ್ಲಿ ಗಾರ್ಲ್ಯಾಂಡ್ಸ್ ಅಂದರೆ ಹೂವಿನ ಹಾರಗಳಾಗಿರ್ಬೋದು, ಅಲ್ಲಿ ಪ್ರಸಾದ ಆಗಿರ್ಬೋದು, ಎಲ್ಲ ಒಂಥರ ಡಿಫ್ರೆಂಟು. ನಮಗೆ ಕಂಪೇರ್ ಸಮ್ ಸೌತ್ ಇಂಡಿಯನ್ಸಿಗೆ ಕಂಪೇರ್ ಮಾಡಿದ್ರೆ ಮೋದಕ ಗಣಪತಿಗೆ ತುಂಬ ಪ್ರಿಯವಾದದ್ದಲ್ವ, ತುಂಬ ಅಲ್ಲಿ ಮೋದಕ ಮತ್ತು ಈ ಥರ ಗಾರ್ಲ್ಯಾಂಡ್ಸ್ಗಳು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿ ನೋಡೋಕ್ಕೆ ಸಿಕ್ಕತ್ತೆ ನಮಗೆ. ಅಂದರೆ ನಾ ನಾ ನೋಡಿ ಎಲ್ಲರದು ಒಂದೇ ಥರ ಅಭಿರುಚಿ ಇರಬೇಕು ಅಂತ ನಾನು ಹೇಳಲ್ಲ. ಯಾಕೆ ಅಂತಂದರೆ ಒಬ್ಬೊಬ್ರದ್ದು ಒಂದೊಂಥರ ಅಭಿರುಚಿ. ಆದರೆ ನನ್ನ ಪ್ರಕಾರ ಏನು ಅಂತಂದರೆ, ನಾವು ದೇವಸ್ಥಾನಗಳಿಗೆ ಹೋದಾಗ ಸುಮ್ಮನೆ ಎಲ್ಲ ಒಂದಷ್ಟು ವೇಸ್ಟ್ ಮಾಡೋ ಬದಲು ನಾವು ಭಕ್ತಿಯಿಂದ ಕೈ ಮುಗಿದ್ಬಿಟ್ಟು ಕಾಣಿಕೆ ಅಂತ ನಮ್ಮ ಕೈಲಾದಷ್ಟು ನೂರೊಂದು ರೂಪಾಯಿ ಏನೋ ಡ ಇದಕ್ಕೆ ಹಾಕ್ಬಿಟ್ಟು ಇನ್ನೇನಾದರೂ ದುಡ್ಡನ್ನ ಬಡಬಗ್ರಿಗೆ ದಾನ ಮಾಡಿದ್ರೆ ಒಳ್ಳೆಯದು. ತುಂಬ ನೀಡಿ ಪೀಪಲ್ಗೆ, ಹಸ್ವಿರೋರಿಗೆ ದುಡ್ಡು ಕೊಟ್ಟರೆ ಅದನ್ನ ಒಳ್ಳೆಯದು ಅಂತ ನನಗನ್ಸುತ್ತೆ, ನನ್ನ ಓನ್ ಅಭಿಪ್ರಾಯ ಇದು. ಆಮೇಲೆ ನೋಡಿ ಇದು ಇದೇ ಇದು ಅಂಬಾನಿಯವ್ರ ಮಗಳ ಮನೆ ಅಂತ ಡೈಮಂಡ್ ಶೇಪಲ್ಲಿ ಇದೆ ನೋಡಿ. ಅಂಬಾನಿಯವರ ಮಗಳ ಮನೆ, ಒಬ್ಬಳೇ ಮಗಳಲ್ವಾ ಅಂಬಾನಿಗೆ, ಅವ್ರ ಮಗಳ ಮನೆ ಅಂತೆ. ಮೇಯ್ನ್ ಸಿಟಿಲೇ ಇರುವಂಥದ್ದು ಅಂಬಾನಿ ಮನೆ ಆಗಿರ್ಬೋದು, ಮತ್ತು ಅವ್ರ ಮಗಳ ಮನೆ ಆಗಿರ್ಬೋದು ಎಲ್ಲ. ಈ ಕಡೆ ಸಮುದ್ರ, ಈ ಕಡೆ ಇದು ಕಟ್ಟಡಗಳು, ಅಪಾರ್ಟ್ಮೆಂಟ್ಗಳು. ಅದು ಏನು ಸಣ್ಣ ಪುಟ್ಟ ಅಲ್ಲ, ದೊಡ್ಡ ದೊಡ್ಡದಾದಂಥ ಅಪಾರ್ಟ್ಮೆಂಟ್ಗಳು. ಇಂಥ ಬೀಚ್ ಮ ಸಮುದ್ರದ ಮಧ್ಯೆನೇ ಇಲ್ಲೊಂದು ಇದಿತ್ತು ಮಸೀದಿ, ಅದೇನೋ ಹೆಸರು ಹೇಳಿದ್ರು, ನಾನು ಮರ್ತು ಬಿಟ್ಟಿದ್ದೀನಿ. ಅದಕ್ಕೆ ಎಲ್ಲ ಧರ್ಮದವರು ಕೂಡ ಹೋಗ್ಬಿಟ್ಟು ಬರ್ತಾರಂತೆ. ಯಾಕೆ ಅಂತಂದರೆ ಅದು ನೋಡೋಕ್ಕೆ ಒಂಥರ ವಿಸ್ಮಯ ಅಲ್ವಾ, ಸಮುದ್ರದ ಮಧ್ಯೆ ಇದೆಯಲ್ಲ, ಎಲ್ಲ ಹೋಗ್ತಾರೆ ಅಂತ ಹೇಳಿದ್ರು. ನಾವು ಹೋಗಲಿಲ್ಲ, ಯಾಕೆ ಅಂತಂದರೆ ನಮಗೆ ಟೈಮ್ ಪೀರಿಯಡ್ ಕಡಿಮೆ ಇತ್ತು. ಏನು ಅಂತಂದರೆ ಇವತ್ತು ನಾವು ಹೊರಟಿದ್ದು ಇವತ್ತು ರಾತ್ರಿ ಹೊರಟ್ರೆ ನಾಳೆ ರಾತ್ರಿ ಬೆಂಗಳೂರಲ್ಲಿದ್ವಿ, ಆ ಥರ ಒಂದು ಡೇ ಒನ್ ಡೇ ಮಾತ್ರ ಶಿರಡಿಲಿ ಆಲ್ಟ್ ಆಗಿದ್ವಿ, ಇನ್ನೆಲ್ಲೂ ಆಲ್ಟಿಲ್ಲ. ಇದು ನೋಡಿ ಇವಾಗ ತೋರಿಸ್ತಾ ಇರೋದು ನೋಡಿ, ಸಮುದ್ರದ ಮಧ್ಯೆ ಇರುವಂಥ ರೋಡು. ನಮ್ಮ ಈ ರೋಡ್ ಮೇಲೆ ಎಷ್ಟೋ ಫೀಟು ಸಮುದ್ರದ ನೀರಿದೆಯಂತೆ. ಇತ್ತೀಚೆಗೆ ಮೋದಿಯವರು ಉದ್ಘಾಟನೆ ಮಾಡಿದಂಥ ಒಂದು ಬ್ರಿಡ್ಜ್ ಅಂತೆ ಇದು. ನಾವಿಲ್ಲಿ ಹೋಗ್ತಾ ಇದ್ದೀವಿ ಬಸ್ ಒಳಗಡೆ, ಕೆಳಗಡೆನೂ ನೀರು, ನಮ್ಮ ಮೇಲ್ಗಡೆನೂ ಅದೆಷ್ಟೋ ಅಡಿ ಸಮುದ್ರದ ನೀರು ಇರುತ್ತಂತೆ. ಆದರೆ ಅದು ವಿಸ್ಮಯ ನಮಗೆ, ಅದು ಹಿಂಗೆ ಅಂತ ನನಗೆ ಯೋಚನೆ ಮಾಡಿ ಮಾಡಿ ಸಾಕಾಗೋಯ್ತು. ಆ ಥರ ಕನ್ಸ್ಟ್ರಕ್ಷನ್ ಮಾಡಿರೋವಂಥದ್ದು. ನಾನು ಆವಾಗಲೇ ಹೇಳ್ದಂಗೆ ಬೆಳಬೆಳಗ್ಗೆನೇ ಹೋಗಿದ್ರಿಂದ ನೋಡಿ ಸಮುದ್ರದ ಹತ್ರ ಅಲ್ಲಲ್ಲೇ ಜಾಗಿಂಗ್ ಮಾಡ್ತಾಯಿದ್ರು, ವಾಕಿಂಗ್ ಮಾಡ್ತಾಯಿದ್ರು, ಕೂತಿದ್ರು. ಒಂದಷ್ಟು ಟೂರಿಸ್ಟ್ಗಳು ಬಂದು ಇದು ಒಳ್ಳೆ ಟೈಮು ಅಂತ ಅಂದ್ಬಿಟ್ಟು ಫೋಟೋಶೂಟೆಲ್ಲ ಮಾಡ್ಕೋತಾಯಿದ್ರು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಮಧ್ಯಾಹ್ನದೊತ್ತು ಹೋಗಿದ್ರೆ ನನಗೆ ಈ ನಮಗೆ ಇಷ್ಟೊಂದು ನೋಡೋಕ್ಕೆ ಆಗ್ತಿರ್ಲಿಲ್ವೇನೋ, ಟೈಮ್ ಇದ್ದರೂ ಕೂಡ ನಮ್ಗೆ ಆಗ್ತಿರ್ಲಿಲ್ವೇನೋ. ಆದರೆ ಬೆಳ ಬೆಳಗ್ಗೆನೇ ಹೊರಟಿದ್ರಿಂದ ನಾವು ಒಳ್ಳೆ ತಂಪಾದ ವಾತಾವರಣದಲ್ಲಿ ಒಂಥರ bombay ಚೆನ್ನಾಗಿ ಕಾಣಿಸ್ತು ನನಗೆ. ಹಂಗೆ ಇವಾಗ sidhivinayak ಟೆಂಪಲ್ ಆದಮೇಲೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇದಕ್ಕೂ ಇದು ಕೆಲವೊಂದು ಈ ಥರ ಎಕ್ಸ್ಪ್ಲೈನ್ ಮಾಡಿದ್ರು ಅವ್ರು, ತೋರಿಸ್ತಾ ಇದ್ರು ನೋಡಿ. ಅದು ವಿಧಾನಸೌಧ ಇದೆಯಲ್ಲ ಬೆಂಗಳೂರಲ್ಲಿ, ಆ ಥರ ಬ್ರಿಟಿಷರು ಕಟ್ಟಿದ್ದಂಥದ್ದು, ಆಮೇಲೆ ಆರ್ ಬಿ ಐ ಆಫೀಸು ಎಲ್ಲ ಒಂದಷ್ಟು ತೋರಿಸ್ತಾ ಇದ್ರು. ಆದರೆ ನಾನು ಸಾಧ್ಯ ಆದಷ್ಟು ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಅಲ್ಲೆಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು, ಇದು taj ಹೋಟೆಲ್ಲು, ಸುಮಾರು ವರ್ಷಗಳಿಂದ ಬಾಂಬ್ ಬ್ಲಾಸ್ಟ್ ಆಗಿತ್ತಲ್ಲ, ಗೇಟ್ವೇ ಆಫ್ ಇಂಡಿಯಾದ ಆಪೋಸಿಟೇ ಇದೆ. ಅಷ್ಟು ಗೇಟ್ವೇ ಆಫ್ ಇಂಡಿಯಾ ಅಂತಂದರೆ ಎಲ್ಲ ಸಮುದ್ರದ ಮುಖಾಂತರ ಎಲ್ಲ ದೇಶದವರು ಕೂಡ ಅಲ್ಲಿಗೆ ಎಂಟ್ರಿ ಆಗೋಕ್ಕೆ ಒಂದು ಇದು ಗೇಟ್ ಅದು. ಆವಾಗ ಏನೋ ಸ್ವಲ್ಪ ಎಡವಟ್ಟಾಗಿ ಅದು ಹೆಂಗೆ ಬಂದರೋ ಗೊತ್ತಿಲ್ಲ ಉಗ್ರರು, ಆ ಥರ ಬಂದು ಇದೇ ಗೇಟ್ವೇ ಆಫ್ ಇಂಡಿಯಾ. ನೋಡಿಲ್ಲ ಅಂತಂದರೆ ಒಂದ್ಸರಿ ಖಂಡಿತ ಹೋಗಿ ನೋಡಿ. ರಾಜ್ಕುಮಾರ್ ಹೇಳಿದಾರಲ್ಲ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡು, ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗಾದ ಗುಂಡಿ ಅಂತ. ಹಾಗೆ ಒಂದಷ್ಟು historical ಪ್ಲೇಸ್ಗಳನ್ನೆಲ್ಲ ನೋಡೋವಂಥದ್ದು ಒಳ್ಳೆ ಒಳ್ಳೇದು. ನಾವು ವಯಸ್ಸಾಯ್ತಾ ಆಯ್ತಾ ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಯಂಗೇಜಲ್ಲೇ ಪ್ಲ್ಯಾನ್ ಮಾಡ್ಕೊಂಡು ಇವೆಲ್ಲ tour ಮಾಡ್ಕೊಂಡ್ರೆ ಒಳ್ಳೇದು. ನಮ್ಮಂಗೆ ಸ್ವಲ್ಪ ಟೈಮ್ ಆಗೋದ್ಮೇಲೆ ಹೋದರೆ ನಮ್ಗೊಂದು ಸ್ವಲ್ಪ ಸ್ವಲ್ಪ ರಿಸ್ಕಿ ಅನಿಸುತ್ತೆ ಓಡಾಡೋಕ್ಕೆಲ್ಲ. ನೋಡಿ taj ಮಹಲ್ ಹೋಟ್ಲ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬೆಳ್ಳಿ ಕಪ್ಪಲ್ಲಿ ಕಾಫಿ ಕೊಡ್ತಾರಂತೆ, ಎಂಟುನೂರೈವತ್ತು ರೂಪಾಯಿ ಅಂತೆ. ಬೇಕಾದವ್ರು ಹೋಗಿ ಕುಡ್ಕೊಂಬರ್ಬೋದು ಅಂದರು. ನಾವು ಮನ್ಸು ಮಾಡಿದ್ವಿ ಹೋಗಿ ಕುಡ್ಕೊಂಬರೋಣ ಅಂತ, ಒಂದು ಎಕ್ಸ್ಪೀರಿಯನ್ಸ್ ಅಲ್ವಾ ಅಂತ. ಆದರೆ ಟೈಮ್ ಅಲೋ ಮಾಡಲಿಲ್ಲ. ಇನ್ನೊಂದು ಸರಿ ನೆಕ್ಸ್ಟ್ ಯಾವಾಗಲಾದರೂ ಆ ಕಡೆ ಹೋದಾಗ ಖಂಡಿತ ಆ ಎಕ್ಸ್ಪೀರಿಯನ್ಸು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ. ದೇವ್ರ ಅವಕಾಶ ಕೊಟ್ಟರೆ ಹೋಗಿ ಆ ಎಕ್ಸ್ಪೀರಿಯನ್ಸು ಮಾಡಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊ ಮಾಡ್ಕೋತೀನಿ ಆ ಅವಕಾಶ ಸಿಕ್ಕಿದ್ರೆ. ನೋಡಿ ಇದರಲ್ಲಿ ಬಿ ಇದರಲ್ಲಿ ಶಿಪ್ಪಲ್ಲಿ ಹೋಗುವಂಥ ಚಾನ್ಸಸ್ಗಳು ಇದು ಚಿಪ್ ಶಿಪ್ಪಲ್ಲಿ ಕೂಡ ಹೋಗ್ಬಿಟ್ಟು ನಮ್ಗೆ ಅದೇನೇನೋ ತೋರಿಸ್ತಾರಂತೆ ಶಿಪ್ಪಲ್ಲಿ ಹೋದರೆ ನಿಲ್ಲಿಸ್ಬಿಟ್ಟು. ನಾನು ಹೇಳಲಿಲ್ವ ಆವಾಗಲೇ ಟೈಮ್ ನಮ್ಗೆ ಅಲೋ ಮಾಡಲಿಲ್ಲ ಅಂತ. ಇದನ್ನು ಏನೇನೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಇನ್ನೂ ಚೆನ್ನಾಗಿ. ಇಲ್ಲಿಗೆ ಹೋಗೋಷ್ಟೊತ್ತಿಗೆ ನಾವು ಹತ್ತುವರೆ ಹನ್ನೊಂದು ಗಂಟೆಗೆ ಹೋಗಿತ್ತು. ತುಂಬ ಬಿಸಿಲು, ಸಮುದ್ರದ ಪಕ್ಕನೇ ಅಲ್ವಾ, ಏನು ಬಿಸಿಲು ಅಂತಂದರೆ ಸಖತ್ ಬಿಸಿಲು, ಮೈಯೆಲ್ಲ ಸುಟ್ಟೋಗ್ತಾಯಿತ್ತು. ತುಂಬ ಜನ ಟೂರಿಸ್ಟ್ಗಳು ಕೂಡ ಇದ್ದರು ಅಲ್ಲಿ.
ಇಲ್ಲಿ bombay ಅಂತಂದರೆ ಸ್ಟ್ರೀಟ್ ಫುಡ್ಡು ತುಂಬ ಇಷ್ಟಪಡ್ತಾರೆ ಎಷ್ಟೊಂದು ಜನ. ಯಾಕೆ ಅಂತಂದರೆ ಈ ಇಲ್ಲಿ ತುಂಬ ವಡಾಪಾವು ಅನ್ನೋದು ಫೇಮಸ್ ಅಂತೆ. ವಡಾಪಾವು ಮತ್ತು ಈ ಚಾಟ್ಸು ಇವೆಲ್ಲ ಸ್ಟ್ರೀಟ್ ಫುಡ್ಗಳು ತುಂಬ ಫೇಮಸ್ ಅಂದ್ಬಿಟ್ಟು ಅಲ್ಲಲ್ಲೇ ಇಲ್ಲೂ ಕೂಡ ಈ ಅಲ್ಲಲ್ಲೇ ಸ್ಟ್ರೀಟ್ ಫುಡ್ಗಳು ಇಟ್ಕೊಂಡಿದ್ರು. ಅದನ್ನು ನಾವು ಅಷ್ಟೊಂದೇನು ಪ್ರಿಫರ್ ಮಾಡಲಿಲ್ಲ. ಬಿಸಿಲು ಬೇರೆ, ಯಾವಾಗ ತಾನೇ ಬ್ರೇಕ್ಫಾಸ್ಟ್ ಆಗಿತ್ತು. ಕೆಲವ್ರು ತೊಗೊಳ್ಳೋರು ತೊಗೊಂಡ್ರು. ಕೆಲ್ ನೋಡಿ ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲೆಲ್ಲೆಲ್ಲಿ ಬಾಂಬು ಇದು ಮಾಡಿದರು, ಶೂಟ್ ಮಾಡಿದರು, ಅಲ್ಲೆಲ್ಲ ಹೊಸ್ದಾಗಿ ಪೇಂಟ್ ಮಾಡಿದ್ದಾರೆ ಪಿಂಕ್ ಕಲರ್ದು. ಈ ಕಡೆ ರೈಟ್ ಸೈಡಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಝೂಮ್ ಮಾಡಿದ್ರೆ ಗೊತ್ತಾಗ್ತಿತ್ತು, ನಾನು ಝೂಮ್ ಅಷ್ಟೊಂದು ಮಾಡಿದ್ರೆ ಕ್ಲಾರಿಟಿ ಇರೋದಿಲ್ಲ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ಶಿಪ್ಗೆ ಹೋಗೋರೆಲ್ಲ ಟಿಕೆಟ್ ತೊಗೊಂಡು ಹೋಗ್ತಾಯಿದ್ರು. ನಾವು ಅಲ್ಲೆಲ್ಲ ಒಂದು historical ಪ್ಲೇಸ್ ಅಲ್ವ, taj ಮಹಲ್, taj ಹೋಟೆಲ್ಲು ಮತ್ತು ಇದು ಎರಡು ನೋಡಿಕೊಂಡು ಹೊರಟಂಥದ್ದು. ಇಲ್ಲಿ ಅವ್ರು ಹೇಳಿದ್ರು ಇದು ಫಿಲಮ್ ಚೇಂಬರ್ ಇರಬೇಕು ಮೋಸ್ಟ್ಲಿ bombay ದು. ಅವ್ರು ಹೇಳ್ತಾಯಿದ್ರು ಫಿಲಮ್ ಶೂಟಿಂಗ್ ಎಲ್ಲ ಇಲ್ಲಾಗುತ್ತೆ, ಫಿಲಮ್ನವರೆಲ್ಲ ಇಲ್ಲಿ ಬರ್ತಾ ಇರ್ತಾರೆ ಅಂತ. ನಾನು ಅಂದ್ಕೊಂಡೆ ಫಿಲಮ್ ಚೇಂಬರ್ ಇರ್ಬೋದು ಅಂತ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಹಾಗೆ ಬಸ್ಸಲ್ಲೇ ಸುಮಾರು ಒಂದು.
ನೆಕ್ಸ್ಟು ನಾವು ಎಲ್ಲೋಗಿದ್ವಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಊಟ ತಿಂಡಿ ಎಲ್ಲ ಹೇಗಿತ್ತು ಅನ್ನೋದನ್ನೆಲ್ಲ ಶೇರ್ ಮಾಡ್ಕೋತೀನಿ. ಶಿರಡಿಗೆ ನೀವೇನಾದರೂ ಸಾಯಿಬಾಬಂಗೆ ಶಾಲ್ ತೊಗೊಂಡೋಗ್ಬಿಟ್ಟು ನೀವೇನಾದರೂ ಕೊಡಬೇಕು ಅಂತಿದ್ದರೆ three by two three by ಟೂಲಿ ಎರಡು ತೊಗೊಂಡೋಗ್ಬೇಕು. ಒಂದು ಇದ್ರ ಮೇಲೆ ಹಾಕ್ತಾರೆ ಬಾಬಾ ಅವರ ಸಮಾಧಿ ಮೇಲೆ, ಇನ್ನೊಂದು ಸಾಯಿ ಬಾಬಾ ಅವ್ರಿಗೆ ಒದಿಸ್ತಾರೆ. ನನಗದು ಗೊತ್ತಾಗಲೇ ಇಲ್ಲ, ನಾನು ಒಟ್ಟಿಗೆ ಸಿಕ್ಸ್ ಮೀಟರ್ಸ್ ತೊಗೊಂಡೊಟ್ಟೋಗಿದ್ದೆ, ಅದು ಹಾಕೋಕ್ಕಾಗಲ್ವಂತೆ. ಅದ್ರದ್ದು ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಅಂದರೆ ದೇವ್ರು ಅಲ್ಲಿ ಹಾಕ್ಬಿಟ್ಟು ನನಗೆ ಕೊಟ್ಟರು, ಅದಕ್ಕೆ ಒದಿಸ್ಬಿಟ್ಟು ಇದು ತೊಗೊಂಡ್ರು ಅವರು. ಅದ್ರದ್ದು ಇನ್ನೊಂದಷ್ಟು ಇನ್ಫಾರ್ಮೇಷನ್ನ ನೆಕ್ಸ್ಟ್ ವೀಡಿಯೋ ಜೊತೆ ಶೇರ್ ಮಾಡ್ಕೋತೀನಿ. ಅಲ್ಲಿ ತನಕ ನಮಸ್ಕಾರ.